ಇದೇ ನಮ್ಮ ಶಿವಯೋಗ ಮಂದಿರ. ಇದನ್ನು ನಾವು ವಾಸ್ತುತಜ್ಞರಿಂದ ರಚನೆಯನ್ನು ಪಡೆದುಕೊಂಡು ಅದನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ಒಳಗೆ ನೋಡ್ತಾ ಬನ್ನಿ. ಇಲ್ಲಿ ಶಿವ ಮತ್ತು ನಂದಿ, ಇಲ್ಲಿ ಆಂಜನೇಯನ ಚಿತ್ರಗಳನ್ನು, ಪ್ರಕೃತಿಯ ಚಿತ್ರಗಳನ್ನು ಕೂಡ ನಾವಿಲ್ಲಿ ಬಿಡಿಸಿದ್ದೀವಿ. ಇಲ್ಲಿ ಯಾವಾಗಲೂ ಕೂಡ ನೀವು ಎಂಥ ಬಿಸಿಯಲ್ಲಿ ಬಂದರೂ ಕೂಡ 24 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಹೆಚ್ಚಿನ ಒಂದು ತಾಪಮಾನ ಯಾವಾಗಲೂ ಕೂಡ ನಾವು ಇಲ್ಲಿ ಕಂಡಿಲ್ಲ, ಅನುಭವಿಸಿಲ್ಲ. ಹಾಗೆ ಸೀಟ್ ಇದ್ದರೂ ಕೂಡ ಅದರ ಮೇಲೆ ಹೊಂಗೆ ಮರ ಇದೆ, ಬಾಜುಕ್ ಮತ್ತೆ ನಮಗೆ ಮಣ್ಣಿನ ಒಂದು ಸ್ಟ್ರಕ್ಚರ್ ಇದೆ, ಅಲ್ಲಿ ಹವಾಮಹಲ್ ಇದೆ. ಹೀಗಾಗಿ ಇಲ್ಲಿ ಯಾವಾಗಲೂ ಕೂಡ ಐಡಿಯಲ್ ಟೆಂಪ್ರೇಚರ್ 20ರಿಂದ 24 ಮಾತ್ರ ಡಿಗ್ರಿ ಸೆಂಟಿಗ್ರೇಡ್ ಇಲ್ಲಿ ಇರ್ತದೆ. ಇಂಥ ಒಂದು ಸ್ಥಳದಲ್ಲಿ ಇಲ್ಲಿ ನೆಮ್ಮದಿಯನ್ನು, ಮಾನಸಿಕ ನೆಮ್ಮದಿಯನ್ನು, ಏಕಾಗ್ರತೆಯನ್ನು ತಾವೆಲ್ಲ ಇಲ್ಲಿ ಪಡೆಯಬಹುದು. ಇದನ್ನು ತಾವೆಲ್ಲರೂ ಕೂಡ ಬಂದು ಅನುಭವಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಿದ್ದೆ. ಇದು ನಮ್ಮ ಅನ್ನಪೂರ್ಣೇಶ್ವರಿ ಅಂದರೆ ಅಡುಗೆ ಮನೆ. ಯಾಕಂತಂದರೆ ಆಹಾರವನ್ನು ಕೂಡ ನಾವು ಒಂದು ಪೂಜನೀಯ ಭಾವದಿಂದ ನೋಡ್ತಕ್ಕಂತಹ ಸಂಸ್ಕೃತಿ ನಮ್ಮದು. ಹೀಗಾಗಿ ಈ ಮನೆಗೆ ನಾವು ಅನ್ನಪೂರ್ಣೇಶ್ವರಿ ಅಂಥೇಳಿ ಹೆಸರನ್ನು ಕೊಟ್ಟಿದ್ದೀವಿ. ಇಲ್ಲಿ ಯಥೇಚ್ಛವಾಗಿ ಗಾಳಿ ಬೆಳಕು ಬರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಅಲ್ಲಿ ಸೀಲಿಂಗ್ ಫ್ಯಾನ್ಗಳಿದೆ, ಕೆಳಗಡೆ ಫ್ಯಾನ್ಗಳಿದೆ, ಓಪನ್ ಸ್ಪೇಸ್ ಇದೆ. ಮತ್ತು ನಾವಿಲ್ಲಿ ನಮ್ಮ ಅನುಭವ ಮಂಟಪ ಒಂದು ವಿಶೇಷ ಅಂತಂದರೆ 500 ದೊಡ್ಡ ದೊಡ್ಡ ಮರಗಳಿದೆ. ಅವೆಲ್ಲ ಮರಗಳು ಕೂಡ ವಿಶೇಷವಾದಂಥವು, ಪೂಜೆ ಮಾಡ್ತಕ್ಕಂಥ ಮರಗಳಾಗಿರ್ಬೋದು, ವಿಶೇಷವಾದಂಥ ಮರಗಳನ್ನು ನಾವು ದೈವಿ ವನವನ್ನು ಕೂಡ ಇಲ್ಲಿ ಮಾಡಿದ್ದೀವಿ. ಇವೆಲ್ಲ ಮರಗಳು ನಮಗೆ ತಂಪನ್ನು ನೀಡುತ್ತವೆ, ಮತ್ತು ಖುಷಿ ನೀಡ್ತವೆ, ನಮಗೆ ನೆರಳು ನೀಡ್ತವೆ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಸಭೆ ಸಮಾರಂಭಗಳಿಗೆ ಮೆರಗನ್ನು ನೀಡ್ತವೆ. ನಿತ್ಯವೂ ಹಸಿರಾಗ್ತಕ್ಕಂಥ ಈ ಪಾಮ್ ಗಿಡಗಳನ್ನು 200 ಸಂಖ್ಯೆಯಲ್ಲಿ ಈ ಪಾಮ್ ಗಿಡಗಳನ್ನು ನಾವಿಲ್ಲಿ ಹಾಕಿದ್ದೀವಿ. ಮತ್ತು ಇವು ಯಾವಾಗಲೂ ಕೂಡ ಹಚ್ಚ ಹಸಿರಾಗಿದ್ದರಿಂದ ಬಹಳ ಒಂದು ಸುಂದರವಾಗಿ ಇವು ಕಾಣಿಸ್ತವೆ. ಮೇಂಟೆನೆನ್ಸ್ ಕೂಡ ಬಹಳ ಈಸಿಯಾಗಿದೆ. ಯಾರೂ ಕೂಡ ಇದಕ್ಕೆ ಹೂವುಗಳು ಆಗೋದಿಲ್ಲ, ಆದರೆ ಆ ದಟ್ಟವಾದಂಥ ಹಸಿರೇ ಒಂದು ಒಳ್ಳೆಯ ಲುಕ್ಕನ್ನು ಕೊಡ್ತಾ ಇದೆ. ಇಲ್ಲಿ ನಡುವೆ ಇರ್ತಕ್ಕಂಥ ಈ ಕೆಂಪು ಹೂಗಳು ಯಾವಾಗಲೂ ಸುಮಾರು ಇದು ಹೂವು ಸುಮಾರು ತಿಂಗಳುಗಟ್ಟಲೆ ಬರ್ತದೆ. ಹೀಗಾಗಿ ಈ ಗಿಡಗಳು ಕೂಡ ನಮಗೆ ಒಂದು ಕಾಂಟ್ರಾಸ್ಟ್ ನೇಚರ್ದಲ್ಲಿ ಬಹಳ ಒಂದು ಸುಂದರತೆಯನ್ನು ಕೊಡ್ತಾ ಇದ್ದಾವೆ. ಇಲ್ಲಿ ಪ್ರತಿಯೊಂದು ಗೋಡೆಗಳಿಗೂ ಕೂಡ ನಾವು ಚಿತ್ರಕಲೆಯನ್ನು, ಪರಿಸರವನ್ನು ನಾವು ಇಲ್ಲಿ ಬಿಡಿಸೋದ್ರ ಮೂಲಕ ಈ ಪರಿಸರದಲ್ಲೇ ಮತ್ತೊಂದು ಪರಿಸರ, ಒಂದು ಅರಣ್ಯದಲ್ಲೇ ಮತ್ತೊಂದು ಅರಣ್ಯ ಇಲ್ಲಿ ನಿರ್ಮಾಣವಾಗಿದೆ. ಸುಮಾರು ನಾವು ಈ ರೀತಿಯ 500 ಕುಂಡೆಗಳನ್ನು ನಾವು ವಿವಿಧ ಜಾತಿ ಗಿಡಗಳನ್ನು ನಾವಿಲ್ಲಿ ನೆಟ್ಟಿದ್ದೀವಿ. ಎಲ್ಲಕ್ಕೂ ಮುಖ್ಯವಾಗಿ ಅಂತಂದರೆ ಇದನ್ನು ಮೇಂಟೈನ್ ಮಾಡೋದು. ಯಾಕಂದರೆ 2 ದಿವಸ ನಾವು ಏನಾದರೂ ನೀರು ಹಾಕಲಿಲ್ಲ ಅಂತಂದರೆ ಇವು ಉಳಿಯೋದಿಲ್ಲ, ನೀರು ಜಾಸ್ತಿ ಆದರೂ ಉಳಿಯೋದಿಲ್ಲ. ಪ್ರತಿದಿನ ಇದು ಎಲೆಗಳು ಬೀಳೋದು, ಇದೆಲ್ಲ ಮೇಂಟೈನ್ ಮಾಡೋದು ಒಂದು ಬಹಳ ಕಷ್ಟದಾಯಕ ಕೆಲಸ. ಆದರೆ ನಾವು ಇದನ್ನು ಬಂದು ನೋಡಿದಾಗ ಅಲ್ಲಿರ್ತಕ್ಕಂಥ ಸೌಂದರ್ಯವನ್ನು, ಆ ತಂಪನ್ನು ಅನುಭವಿಸಿದಾಗ ಒಂದು ಈ ಶ್ರಮ ಸಾರ್ಥಕ ಅನ್ನಿಸ್ತದೆ. ಅದೆಲ್ಲಕ್ಕಿಂತ ನೀವೆಲ್ಲ ಬಂದಾಗ ಇದನ್ನು ನೋಡಿ ಖುಷಿಪಟ್ಟು ಭಾಳ ಚೆನ್ನಾಗಿ ಮಾಡಿದಿರಿ ಡಾಕ್ಟ್ರೇ ಅಂತ ಹೇಳಿದರೆ ಅದು ಇನ್ನೂ ಸಾರ್ಥಕ ಅನ್ನಿಸ್ತದೆ, ತೃಪ್ತಿಯ ಮನೋಭಾವನೆ ಬಂದೇ ಬರ್ತದೆ. ಮಲ್ಟಿ ಲೇಯರ್ದಲ್ಲಿ ಮಲ್ಟಿ ಕಲರ್ನಲ್ಲಿ ನಾವು ಈ ಒಂದು ಗಾರ್ಡನನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ಇದು ದಾಸೋಹ ಮನೆ ಅಂತೇಳಿ ಹೆಸರು ಕೊಟ್ಟಿದ್ದೀವಿ. ದಾಸೋಹ ಅಂತಂದರೆ ನಾವು ದುಡಿದಿದ್ದರಲ್ಲಿ ಜನರಿಗೆ ಹಂಚುವುದು. ಆದರೆ ಇಲ್ಲಿ ಅನ್ನವನ್ನು ಹಂಚ್ತೀವಿ, ಪ್ರಸಾದವನ್ನು ಹಂಚ್ತೀವಿ. ಜನರಿಗೆ ಒಂದು ಪ್ರಸಾದ ಭಾವ ಬರಲಿ, ದಾಸೋಹ ಮನೋಭಾವ ಬರಲಿ ಅಂತಕ್ಕಂಥ ಒಂದು ಮನೋಭಾವದಿಂದ ಇದಕ್ಕೆ ನಾವು ದಾಸೋಹ ಅಂತ ಹೆಸರು ಕೊಟ್ಟಿದ್ದೀವಿ. ಈ ದಾಸೋಹದ ನಮ್ಮದಿಲ್ಲಿ 4 ಹಾಲುಗಳಿವೆ. ಇದಾಯಿತು, ಇದ್ರ ಬಾಜುಕಿನದಾಯಿತು, ಅಲ್ಲಿ ಬರ್ತ್ಡೇ ಹಾಲು ಮತ್ತು ಶಬರಿ. ಇವು 4 ಕೂಡ ನಮಗೆ ಊಟ ಮಾಡಲಿಕ್ಕೆ ಇವೆಲ್ಲ ಮನೆಗಳು, ಇವೆಲ್ಲ ದಾಸೋಹ ಹಾಲುಗಳೇ. ಯಾಕಂತಂದರೆ ಇಲ್ಲಿ ಎಲ್ಲವೂ ಕೂಡ ಎಲ್ಲ ಕಡೆಯೂ ಕೂಡ ಕುಳಿತು ಊಟ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾಕಂತಂದರೆ ನಿಂತು ಊಟ ಮಾಡಬಹುದು ಆರೋಗ್ಯಕ್ಕೆ ಹಾನಿಕಾರಕ, ಆರೋಗ್ಯಕ್ಕೆ ಸರಿಯಾದಂಥ ಒಂದು ಕ್ರಮ ಅಲ್ಲವೇ ಅಲ್ಲ. ಆ ಒಂದು ಕಾರಣದಿಂದ ನಾವು ಎಲ್ಲ ಕಡೆ ಕುಳಿತುಕೊಂಡು ಊಟ ಮಾಡಲಿಕ್ಕೆ ನಾವು ಟೇಬಲ್ ಮತ್ತು ಕುರ್ಚಿಗಳನ್ನು, ಕಟ್ಟೆಗಳನ್ನು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದರ ಜೊತೆ ಜೊತೆಯಾಗಿಯೇ ಕೆಲ ಜನ ನಿಂತೇ ಊಟ ಮಾಡಲಿಕ್ಕೆ ಬಯಸ್ತಾರೆ, ಅಂಥವರಿಗೂ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಆದರೆ ಎಲ್ಲ ಕಡೆ ನಮಗೆ ಯಥೇಚ್ಛವಾಗಿ ಕುರ್ಚಿ, ಟೇಬಲ್ಗಳು ಮತ್ತು ಕಟ್ಟೆಗಳು ಇರೋದ್ರಿಂದ ಬಹಳಷ್ಟು ಜನ ಕುಳಿತು ಊಟ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಆ ವ್ಯವಸ್ಥೆಯನ್ನು ನಾವು ಮಾಡಿದ್ದಾದರೆ, ಜನರಿಗೆ ಕುಳಿತು ಊಟ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದಾಗಿದ್ದರೆ ಖಂಡಿತವಾಗಿ ಜನ ಕುಳಿತೇ ಊಟ ಮಾಡುತ್ತಾರೆ ಅನ್ನುವ ಒಂದು ಮನೋಭಾವದಿಂದ ನಾವು ಇವೆಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದೀವಿ. ನಾವಿಲ್ಲಿ ಸುಮಾರು 200 ಹೊಂಗೆ ಮರಗಳನ್ನು ನೆಟ್ಟಿದ್ದೀವಿ. ಆದರೆ ರಸ್ತೆಗಾಗಿ ಸುಮಾರು 80 ಮರಗಳನ್ನು ಕಡಿಬೇಕಾಯಿತು. ಆದರೂ ಕೂಡ ನಮಗೆ ಇವತ್ತು 120 ಹೊಂಗೆ ಮರಗಳಿವೆ. ಈ ಹೊಂಗೆ ಮರಳ ಬಯೋಡೀಸೆಲ್ ಆಗಿ ಉಪಯೋಗ ಆಗ್ತದೆ. ಇದರ ಎಲೆ ನಮಗೆ ಭೂಮಿಗೆ ಅಮೃತ ಸಮಾನವಾದ ಗೊಬ್ಬರವಾಗ್ತದೆ. ಇದರ ನೆರಳು, ನಾವೇನು ಹೇಳ್ತಾರೆ ಅಂದರೆ ಒಂದು ಗಾದೆ ಮಾತು ಕೂಡ ಇದೆ, ಹೊಂಗೆಯ ನೆರಳು ತಾಯಿಯ ಮಡಿಲು ಅಂತ. ಅಂದರೆ ತಾಯಿಯ ಮಡಿಲು ಎಷ್ಟು ಹಿತಕರವಾಗಿರ್ತದೆ ಅಷ್ಟೊಂದು ಹಿತಕರವಾಗಿರ್ತಕ್ಕಂಥ ನೆರಳನ್ನು ಇದು ನೀಡ್ತದೆ. ಹಾಗಾಗಿ ಹೊಂಗೆಯ ನೆರಳು ತಾಯಿಯ ಮಡಿಲು. ಆದರೆ ಇವತ್ತು ಹೊಂಗೆ ಚಪ್ಪರಗಳನ್ನು ನಾವು ನೋಡ್ತಾ ಇಲ್ಲ. ಆದರೆ ಈ ಹೊಂಗೆ ಮರದ ಒಂದು ತೋಟದಲ್ಲೇ ಕೂಡ ಮದುವೆ ಮಾಡಿಕೊಳ್ಳಿಕ್ಕೆ ತಾವೆಲ್ಲ ಈ ಅನುಭವ ಮಂಟಪಕ್ಕೆ ಬಂದರೆ ಖಂಡಿತವಾಗಿ ಕೂಡ ಹೊಂಗೆ ಚಪ್ಪರದಲ್ಲೇ ನೀವು ಒಂದು ಮದುವೆಯನ್ನು ಅಥವಾ ಸಭೆ ಸಮಾರಂಭವನ್ನು ಮಾಡಿಕೊಳ್ಬಹುದು. ಇವರು ಶರಣೇಶ್ವತ್ರಮ್ಮ ಆಂಟಿಯವರು ನಮ್ಮ ಗೋವುಗಳನ್ನು ನೋಡಿಕೊಳ್ತಾರೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಅವರು ನೋಡ್ಕೊಳ್ತಾರೆ. ಸುಮಾರು 4 ವರ್ಷದಿಂದ ಇಲ್ಲಿ ಇರ್ತಕ್ಕಂಥ ಗೋವುಗಳನ್ನು ಅತಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮತ್ತು ಇಲ್ಲಿ ಸ್ವಚ್ಛತೆಯನ್ನು ನೋಡ್ಕೊಂಡಿದ್ದಾರೆ. ಬಂದಂಥ ಹೋದಂಥ ಎಲ್ಲ ಅತಿಥಿಗಳಿಗೆ ಅಭ್ಯಾಗತರಿಗೆ ಅವರಿಗೆಲ್ಲರಿಗೂ ಕೂಡ ಇವುಗಳನ್ನ ವಿವರಣೆಯನ್ನು ನೀಡಿ ಏನೇ ಒಂದು ಮಾಹಿತಿ ಬೇಕಾದರೂ ಕೂಡ ಯಾವಾಗಲೂ ತಿಳಿಸ್ತಾ ಇರ್ತಾರೆ. ಈ ಒಂದು ಸಭಾಭವನ ನಮಗೆ 132 ಫೂಟ ಉದ್ದ ಇದೆ, 80 ಫೂಟ್ ಅಗಲ ಇದೆ. ಇದರಲ್ಲೇನೇ ಕೂಡ ರೂಮ್ಗಳ ಸೈಜು 25 ಬೈ 23 ಅಂತ 5 ರೂಮ್ಗಳಿದೆ. ಸ್ಟೇಜ್ ಸೈಜ್ ಏನಿದೆ 28 ಬೈ 20 ಇದೆ. ನಾವು ಈ ಕಲ್ಯಾಣ ರಥವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದೀವಿ, ಫೋಟೋಗ್ರಫಿಗಾಗಿ, ಸೆಲ್ಫಿಗಾಗಿ, ಮತ್ತು ವಧುವರರು ಇಲ್ಲಿ ಫೋಟೋಗಳನ್ನ ತೆಗೆದುಕೊಳ್ಳೋಕ್ಕಾಗಿ. ಅವರು ಇಷ್ಟಪಟ್ಟರೆ ಅವರು ವ್ಯವಸ್ಥೆ ಮಾಡಿಕೊಟ್ರೆ, ಎತ್ತುಗಳ ವ್ಯವಸ್ಥೆ ಮಾಡಿದರೆ ಚಕ್ಕಡಿ ಬಾರಲಿ ಅವರ ಮೆರವಣಿಗೆ ಕೂಡ ಇಲ್ಲಿ ಮಾಡ್ಬೋದಾಗಿದೆ. ಅಷ್ಟಲ್ಲದೆ ಈ ಒಂದು ನಮ್ಮಲ್ಲಿ ಸುಮಾರು ನಮ್ಮಲ್ಲಿನ 800 ಕುರ್ಚಿಗಳ ವ್ಯವಸ್ಥೆ ಕೂಡ ಇದೆ. ನಮ್ಮಲ್ಲಿ 30 ಡೈನಿಂಗ್ ಟೇಬಲ್ಗಳ ವ್ಯವಸ್ಥೆ ಇದೆ. ಸುಮಾರು ಎಲ್ಲ ಪಾತ್ರೆ ಪಂಗಡಗಳು ನಮ್ಮಲ್ಲಿ ಇದೆ. ವಿದ್ಯುತ್ ಸೌಲಭ್ಯವಿದೆ, ಡೆಕೋರೇಷನ್ ಸೌಲಭ್ಯಗಳು ಎಲ್ಲವನ್ನು ಕಾಂಟ್ರಾಕ್ಟ್ ಮೂಲಕ ನಾವು ಡೆಕೋರೇಷನ್ ಲೈಟಿಂಗ್ ಇದಾಗಿರ್ಬೋದು, ಸ್ಟೇಜ್ ಡೆಕೋರೇಷನ್ ಆಗಿರ್ಬೋದು, ಸೌಂಡ್ ಸಿಸ್ಟಮ್ ಆಗೋದು, ಮತ್ತು ಲೇಬರ್ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಈ ಒಂದು ಹಾಲ್ನಲ್ಲಿ ಸುಮಾರು 1200 ವಿತ್ ಆರ್ಮ್ ಕುರ್ಚಿಗಳನ್ನು ಹಾಕ್ಬೋದಾಗಿದೆ. ವಿತೌಟ್ ಆರ್ಮ್ ಚಿಕ್ಕ ಕೂಡ 1500 ಕುರ್ಚಿಗಳನ್ನು ಹಾಕ್ಬೋದಾಗಿದೆ. ಇಲ್ಲಿ 1500 ಜನ ಕುಳಿತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ನಾವು ಇಲ್ಲಿ 5 ದೊಡ್ಡ ರೂಮುಗಳನ್ನು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಒಂದು ರೂಮು ನಮಗಾಗಿದೆ, 4 ರೂಮುಗಳನ್ನು ನಾವು ಒಂದು ಗ್ರಾಹಕರಿಗಾಗಿ ಕೊಡ್ತಾ ಇದ್ದೀವಿ ಮತ್ತು 2 ಚಿಕ್ಕ ರೂಮುಗಳನ್ನು ಕೂಡ ವ್ಯವಸ್ಥೆಯನ್ನು ಕೊಡ್ತಾ ಇದ್ದೀವಿ. ಒಂದೊಂದು ರೂಮಿನ ಸೈಜು 23 ಬೈ 25 ಸೈಜ್ ಇದೆ. ಅಲ್ಲಿ ಪ್ರತಿಯೊಂದು ರೂಮ್ನಲ್ಲಿ 6 ಕಾಟ್ಗಳನ್ನು ಹಾಕಿದ್ದೀವಿ ಮತ್ತು ಶುದ್ಧ ಗಾಳಿ ಮತ್ತು ಬೆಳಕಿನ ವ್ಯವಸ್ಥೆ ಯಥೇಚ್ಛವಾಗಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕಾಟು, ಬೆಡ್ಡು ಎಲ್ಲ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ನಮ್ಮ ಈ ಅನುಭವ ಮಂಟಪ ಸಸ್ಟೈನಬಲ್ ಡೆವಲಪ್ಮೆಂಟಿನ ಒಂದು ಮಾಡೆಲ್ ಆಗಿ ಇಲ್ಲಿ ನಾವು ನಿರ್ಮಾಣ ಮಾಡಿದ್ದೀವಿ. ಸುಸ್ಥಿರ ಬೆಳವಣಿಗೆಯಾಗಿ ಇದನ್ನು ಮಾಡಿದ್ದೀವಿ. ಕಲ್ಲಿನ ಕಟ್ಟಡವನ್ನು ಮಾಡಿದ್ದೀವಿ. ಸುಮಾರು 500ಕ್ಕಿಂತ ಹೆಚ್ಚು ದೊಡ್ಡ ಗಿಡಮರಗಳನ್ನು ನಾವಿಲ್ಲಿ ಮಾಡಿದ್ದೀವಿ. 500 ಕಂಡೆಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೀರು ಇಂಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅತಿ ಹೆಚ್ಚು ಯಥೇಚ್ಛವಾಗಿ ಗಾಳಿ ಮತ್ತು ಬೆಳಕು ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇಲ್ಲಿ ಬಂದವರು ಸಂತೃಪ್ತಿ ಪಡಬೇಕು, ಸಂತೋಷದಿಂದ ಇರಬೇಕು ಮತ್ತು ಸೇಫ್ಟಿಗೆ ಹೆಚ್ಚು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೀವಿ. ಈ ಒಂದು ಸ್ಟೇಜ್ ಕೂಡ ಯಾವುದೇ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಯಾವುದೋ ಒಂದು ಡೆಕೋರೇಷನ್ ಇಲ್ಲದೇ ಕೂಡ ಉಪಯೋಗ ಮಾಡುವಷ್ಟು ಸುಸಜ್ಜಿತವಾಗಿ ಸ್ಟೇಜ್ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಸ್ಟೇಜ್ ಅಳತೆ 28 ಬೈ 20 ಇದೆ, ಹೈಟು 11 ಫುಟ್ ಇದೆ. ಮತ್ತು ಮೇಲೆ ಸೀಲಿಂಗ್ನಲ್ಲಿ ಕೂಡ ನಾವು ವಿದ್ಯುತ್ ಅಲಂಕಾರವನ್ನು ಮಾಡಿರೋದ್ರಿಂದ ಎಲ್ಲವನ್ನು ಕೂಡ ಫೈಬರ್ ಶೀಟ್ನಿಂದ ವ್ಯವಸ್ಥೆ ಮಾಡಿರೋದ್ರಿಂದ ಇಲ್ಲಿಯೂ ಕೂಡ ಒಂದು ಸೌಂದರ್ಯಕ್ಕೆ ಯಾವುದೇ ಒಂದು ಹೆಚ್ಚಿನ ಅಡಿಷ್ನಲ್ ಆಗಿ ನಾವು ಡೆಕೋರೇಷನ್ಗಳನ್ನು ಮಾಡಬೇಕಾಗಿಲ್ಲ. ಮತ್ತು ಇಲ್ಲಿ ನಮಗೆ ಯಾವುದೇ ಸಾಮಾನುಗಳಿಂದ ಹೊರಗಡೆಯಿಂದ ತರ್ತಕ್ಕಂಥ ಯಾವ ಅವಶ್ಯಕತೆ ಇಲ್ಲದ ಹಾಗೆ ನಾವು ಎಲ್ಲ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಒಂದು ದೈವಿ ವನವನ್ನು ನಿರ್ಮಾಣ ಮಾಡಿದ್ದೀವಿ. ದೈವಿ ವನ ಅಂತಂದರೆ ಪೂಜೆ ಮಾಡ್ತಕ್ಕಂಥ ಎಲೆಗಿಡಗಳನ್ನು ಇಲ್ಲಿ ಹಾಕಿದ್ದೀವಿ. ಪಂಚವಟಿ ಇದೆ, ಆಮೇಲೆ ಸಪ್ತರ್ಷಿ ವನ ಇದೆ, ನವಗ್ರಹ ವನ ಇದೆ. ಇವೆಲ್ಲ ಇರ್ತಕ್ಕಂಥ, ಅದಲ್ಲದೆ ಮತ್ತು ಅನೇಕ ಪಕ್ಷಿಗಳು ತಿಂತಕ್ಕಂಥ ಅನೇಕ ಹಣ್ಣು ಹಂಪಲುಗಳು ತಿಂತಕ್ಕಂಥ ಅನೇಕ ಗಿಡಗಳನ್ನು ಕೂಡ ನಾವಿಲ್ಲಿ ಹಾಕಿದ್ದೀವಿ. ಇದು ನಮ್ಮ ಒಂದು ಋಷಿ ಸಂಸ್ಕೃತಿಯಲ್ಲಿ, ಋಷಿ ಪರಂಪರೆಯಲ್ಲಿ ನಮ್ಮ ಋಷಿಮುನಿಗಳು ಕೂಡ ತಮ್ಮ ಲೋಕ ಕಲ್ಯಾಣವೇ ತಮ್ಮ ಮುಕ್ತಿಯ ಸೋಪಾನವಂತೇಳಿ ಕಂಡುಕೊಂಡಿದ್ದರು. ಹೀಗಾಗಿ ಅವರು ಕೂಡ ಈ ವನಗಳಿಗೆ, ಪ್ರಕೃತಿಗೆ, ಆಮೇಲೆ ಜನರ ಒಂದು ಕಲ್ಯಾಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದರು. ಆ ಒಂದು ದೃಷ್ಟಿಯಿಂದ ನಮ್ಮ ಸಮಾಜಕ್ಕೆ ಅಥವಾ ಪರಿಸರಕ್ಕೆ ಪೂರಕವಾಗ್ತಕ್ಕಂಥ ಗಿಡಮರಗಳನ್ನ ಬೆಳೆಸಲಿಕ್ಕೆ ಅವರು ಹೆಚ್ಚು ಒತ್ತನ್ನು ನೀಡಿದರು. ಮತ್ತು ನಮ್ಮ ಪ್ರಕೃತಿಯಲ್ಲಿ ಇವುಗಳನ್ನು ಪೂಜೆ ಮಾಡುವುದು, ಅವುಗಳನ್ನ ಪೋಷಿಸುವುದು ನಮ್ಮ ಅವಿಭಾಜ್ಯ ಅಂಗವಾಗಿದೆ. ಅವುಗಳ ನೆರಳಿನಲ್ಲಿ ನಾವು ಕೂಡ ಆ ನೆರಳು, ಆದ ಹಿತವಾದ ಅನುಭವವನ್ನು ಪಡೆಯುವುದಲ್ಲದೆ ಒಂದು ದೈವಿ ಮನೋಭಾವ ಇಲ್ಲಿ ನಮಗೆ ಕಂಡುಕೊಳ್ಳಲು ಸಾಧ್ಯವಾಗ್ತದೆ. ಹೀಗಾಗಿ ನಾವು ಈ ದೈವವನದಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಗಿಡಗಳನ್ನು ಹಾಕಿದ್ದೀವಿ. ಆದರೆ ಹೆಚ್ಚು ಮಳೆ ಮತ್ತು ನೀರು ಜಾಸ್ತಿ ಆದ ಕೆಲವೊಂದು ಹವಾಮಾನದ ವೈಪರೀತ್ಯದಿಂದ ಅಥವಾ ಮೇಂಟೆನೆನ್ಸ್ ಕೊರತೆಯಿಂದ ಕೆಲವೊಂದು ಗಿಡಗಳು ಹೋಗಿರಬಹುದು. ಆದರೂ ಕೂಡ ಇವತ್ತು ದಟ್ಟವಾದ ಅರಣ್ಯದ ರೀತಿಯಲ್ಲಿ ಇಲ್ಲಿ ನಮ್ಮ ದೈವಿವನ ನಿರ್ಮಾಣವಾಗಿದೆ. ಸುಮಾರು ಪಕ್ಷಿಗಳು ಇವತ್ತು ಇಲ್ಲಿ ಬರ್ತಾ ಇದ್ದಾವೆ, ಹಾರ್ನ್ಬಿಲ್ಗಳು ಕೂಡ ಬರ್ತಾ ಇದ್ದಾವೆ. ಮುಂಜಾನೆ ಮತ್ತು ಸಾಯಂಕಾಲ ಪಕ್ಷಿಗಳ ಇಂಚರವನ್ನು ತಾವಿಲ್ಲಿ ಕೇಳ್ಬೋದು. ನಾವು ಇದರ ಮಧ್ಯೆಯೇ ಮತ್ತೆ 3 ಮಂಟಪಗಳನ್ನು ಮಾಡಿದ್ದೀವಿ. ಇಲ್ಲಿ ಒಂದು ನಾವು ಅರಿಶಿಣದ ಕಾರ್ಯಕ್ರಮಕ್ಕಾಗಿ ಈ ಒಂದು ಸಭಾಮಂಟಪವನ್ನು ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಅರಿಶಿಣದ ಕಾರ್ಯಕ್ರಮಕ್ಕೆ ಇಲ್ಲಿ ಮತ್ತೆ ಸುರುಗಿ ನೀರು ಉಪಯೋಗ ಮಾಡಲಿಕ್ಕೂ ಕೂಡ ಈ ಒಂದು ಮಂಟಪವನ್ನು ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ನಮ್ಮಲ್ಲಿ ಬಿದಿ ಮಂಟಪ ಅಂಥೇಳಿ ಇವತ್ತು ಮಾಡ್ತಾ ಇದ್ದಾರಲ್ಲ, ಆ ರೀತಿ ನಾವಿಲ್ಲಿ ನ್ಯಾಚುರಲ್ ಆಗಿಯೇ ಮಾಡಿದ್ದೀವಿ. ಇಲ್ಲಿ ನಮ್ಮ ಮದುವೆ ಸಮಾರಂಭಗಳಲ್ಲಿ ಒಳಗಿನ ಅಕ್ಕಿ ಕಾಳುಗಳನ್ನು ಇಲ್ಲಿ ಯಾವುದೋ ಒಂದು ಹೆಚ್ಚಿನ ಖರ್ಚು ವೆಚ್ಚ ಇಲ್ಲದೇ ಇಲ್ಲಿ ಮಾಡಿಕೊಳ್ಳಿಕ್ಕೆ ನಿಸರ್ಗದತ್ತವಾಗಿಯೇ ಇಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೂ ಕೂಡ ಜನ ಇಲ್ಲಿ ಕೂಡ ಹೆಚ್ಚಿನ ಒಂದು ಅಲಂಕಾರವನ್ನು ಮಾಡಿಕೊಳ್ಳೋಕೆ ಇನ್ನೂ ಒಂದು ಹೆಚ್ಚಿನ ಮೆರುಗನ್ನು ಕೂಡ ಇಲ್ಲಿ ನೀಡಬಹುದಾಗಿದೆ. ಇಲ್ಲಿಯೂ ಕೂಡ ಸಣ್ಣ ಪುಟ್ಟ ಸಮಯ ಸಮಾರಂಭಗಳನ್ನು, ಮೀಟಿಂಗ್ಗಳನ್ನು ಜನರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಒನ್ ಡೇ ಪಿಕ್ನಿಕ್ಕಿಗೆ ಬಹಳಷ್ಟು ಜನ ಇವತ್ತು ಶಹರಗಳಿಂದ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಬಹಳಷ್ಟು ಜನ ಊಟವನ್ನು ಕಟ್ಟಿಕೊಂಡು ಬಂದು ಇಲ್ಲಿ ಊಟವನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲವನ್ನು ಪಕ್ಷಿಗಳ ಇಂಚರವನ್ನು ಕೇಳಲಿಕ್ಕೇ ಮುಂಜಾನೆ ಮತ್ತು ಸಾಯಂಕಾಲ ಜನ ಬರ್ತಾ ಇದ್ದಾರೆ. ತಾವು ಕೂಡ ಇಲ್ಲಿ ಬಂದು ಈ ಸವಿಯನ್ನು ಪ್ರಕೃತಿಯ ಸವಿಯನ್ನು ಮತ್ತು ನೀವು ನಿಮ್ಮ ಒಂದು ಊಟದ ಸವಿಯನ್ನು ಅನುಭವಿಸಿರಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಇದು ನಮ್ಮ ಬಯಲು ರಂಗಮಂದಿರ. ಈ ದೈವಿ ವನದಲ್ಲಿರ್ತಕ್ಕಂಥ ಈ ಒಂದು ವೇದಿಕೆಯಲ್ಲಿ ಕೂಡ ನಾವು ನಿತ್ಯವೂ ಕೂಡ ಯಾವುದೇ ಒಂದು ಅಲಂಕಾರ ಇಲ್ಲದೆ ಸಭೆ ಸಮಾರಂಭಗಳನ್ನು ಮಾಡ್ತಾ ಇರ್ತೀವಿ, ಸಾಹಿತ್ಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಕೆಲವೊಂದು ಸಲ ಇಲ್ಲಿ ಬಸ್ಟಿಗೆ ಕಾರ್ಯಕ್ರಮ ಕೂಡ ಅನೇಕ ಮದುವೆಯವರು ಮಾಡಿಕೊಂಡಿದ್ದಾರೆ. ಹೀಗಾಗಿ ಈ ಮಂಟಪವನ್ನು ಕೂಡ ನಾವು ವಿವಿಧ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈ ದೈವವನದಲ್ಲಿ ನಾವು ನೂರಾರು ಕಟ್ಟೆಗಳನ್ನು ಈ ರೀತಿ ಕಟ್ಟಿದ್ದೀವಿ. ಈ ಕಟ್ಟೆಗಳು ಇಲ್ಲಿ ಕುಳಿತುಕೊಳ್ಳಿಕ್ಕೆ ಅಥವಾ ಬೇಕಾದರೆ ಮಲಗಿಕೊಳ್ಳಿಕ್ಕೆ ಇದು ಅನುಕೂಲವಾಗ್ತಾ ಇದೆ. ಮೇಲೆ ನೆರಳಿದೆ, ಕುಳಿತುಕೊಳ್ಳಿಕ್ಕೆ ಕಟ್ಟೆ ಇದೆ. ಮತ್ತು ಮುಂದೆ ನೋಡ್ತಕ್ಕಂಥ ನೀರಿನ ಹಳ್ಳ, ನಿಸರ್ಗದತ್ತವಾಗಿದ್ದ ಹಳ್ಳ ಇದೆ. ಬೇಸಿಗೆಯಲ್ಲಿ ನಾವು ಇದಕ್ಕೆ ಮತ್ತೆ ನೀರು ತುಂಬಿಸಿ ಇನ್ನೂ ಒಂದು ಹೆಚ್ಚಿನ ಮೆರುಗು ಬರುವ ಹಾಗೆ ನೋಡಿಕೊಂಡಿದ್ದೀವಿ. ಇಲ್ಲಿ ಈ ನೀರಿನ ತಂಪು ಮತ್ತು ನೀರಿನ ಒಂದು ಸೌಂದರ್ಯ, ಅದರ ಜೊತೆ ಇರತಕ್ಕಂಥ ಗಿಡಗಳು ಈ ಒಂದು ನಮ್ಮ ಅನುಭವ ಮಂಟಪದ ಒಂದು ಸೌಂದರ್ಯವನ್ನು ಹೆಚ್ಚಿಸಿವೆ. ತಾವು ಕೂಡ ಇದನ್ನು ಬಂದು ಇಲ್ಲಿ ನೋಡೋದರ ಮೂಲಕ, ಇದನ್ನು ಅನುಭವಿಸೋದ್ರ ಮೂಲಕ ತಾವು ಕೂಡ ಇದರಲ್ಲಿ ಸಹಭಾಗಿಗಳಾಗಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ರಿ.